ಹೃದಯಾಘಾತಕ್ಕೆ ಆಹಾರ ಪದ್ಧತಿ ನಿಯಮ ಪಾಲಿಸಿ ಡಾಕ್ಟರ್ ಶ್ರೀಧರ್ ಕುಲಕರ್ಣಿ. Independent Sangram ನ್ಯೂಸ್ಗೆ ಸ್ವಾಗತ. ಆಧುನಿಕ ತಂತ್ರಜ್ಞಾನದ ಬಳಕೆಯಿಂದ ಜೀವನ ಶೈಲಿ ಬದಲಾಗಿದೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಾನಸಿಕ ಒತ್ತಡ ಕೂಸಿನಿಂದ ವಯೋವೃದ್ಧರವರೆಗೆ ಸಾಮಾನ್ಯವಾಗಿದೆ. ಇದಕ್ಕೆ ಪರಿಹಾರ ಸಂಗೀತ, ಜ್ಞಾನ, ಆಹಾರ ಪದ್ಧತಿ ನಿಯಮ ಪಾಲಿಸಲು ಮಾನಸಿಕ ತಜ್ಞರಾದ ಡಾಕ್ಟರ್ ಶ್ರೀಧರ್ ಕುಲಕರ್ಣಿರವರು ಹೇಳಿದರು. ಅವರು ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿದ್ದ ಗುರಪ್ಪ ಹಾಗೂ ಗೌರಮ್ಮ ಬೆಲ್ಲದ ದತ್ತಿ, ಶಿವಲಿಂಗಮ್ಮ ಕಟ್ಟಿ ದತ್ತಿ, ವೀರಪ್ಪ ವೀರಭದ್ರಪ್ಪ ಗಡ ದತ್ತಿ ಹಾಗೂ ಚಂದ್ರಶೇಖರ್ ಗೌಡ ಬಸನಗೌಡ ಪಾಟೀಲ್ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹಿರಿಯ ಪತ್ರಕರ್ತರಾದ ಮನೋಜ್ ಗೌಡ ಪಾಟೀಲ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಮೊಬೈಲ್ ಯುಗದಲ್ಲಿ ಓದಿನ ಕಡೆ ತಮ್ಮ ಸರ್ವತೋಮುಖ ಅಭಿವೃದ್ಧಿ ಮಾಡಿಕೊಳ್ಳಲು ಕರೆ ನೀಡಿದರು. ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಆಸಕ್ತಿ ವಹಿಸಿ ಎಂದು ಕಿವಿ ಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ವಿಭಾಗದಲ್ಲಿ ಕಾಲೇಜಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಅದೇ ರೀತಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಚಂದ್ರಕಾಂತ್ ಬೆಲ್ಲದ್, ಗುರು ಹಿರೇಮಠ್, ಡಾಕ್ಟರ್ ಶ್ರೀಧರ್ ಕುಲಕರ್ಣಿ, ಮನೋಜ್ ಗೌಡ ಪಾಟೀಲ್ ಇವರುಗಳನ್ನ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಮೀಳಾ ಜಕ್ಕನ್ನವರ್ ಹಾಗೂ FB Kanveer ಅವರು ಕನ್ನಡ ನಾಡು ನುಡಿ ಗೀತೆಗಳನ್ನ ಪ್ರಸ್ತುತಪಡಿಸಿದರು. ಚಂದ್ರಕಾಂತ್ ಬೆಲ್ಲದ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಎಲ್ಲರನ್ನ ಸ್ವಾಗತಿಸಿದರು. ಪ್ರೊಫೆಸರ್ KS ಕೌಜಲ್ಗಿರವರು ನಿರೂಪಿಸಿದರು. ಮಹಾಂತೇಶ್ ನರೇಗಲ್ ಪ್ರಾರ್ಥಿಸಿದರು. ಪ್ರೊಫೆಸರ್ ಶೇಖರ್ ಸಜ್ಜನ್ನವರ್ ವಂದಿಸಿದರು. ದತ್ತಿದಾನಿಗಳು ಮತ್ತು ಚಂದ್ರಶೇಖರ್ ಪಾಟೀಲ್, ಚನ್ನಬಸಪ್ಪ ಧಾರವಾಡ ಶೆಟ್ಟರ್, ಗುರು ತಿಗಡಿ, HS Badager, Guru Pol, Vijayalakshmi Kalyan Shettar, Shashikala Shastri Math, Manohar Valgad, Anuradha Kulkarni, MC Yeligar, MA Bavikatti, MK Nadaf, Revan Siddappa, Gangadhar Gadad, Sanjeev Dumaknal, Sumangala Dandin, Gangavva Kotigoudar, JI Buyar ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅವರು ಕೋಶಾಧ್ಯಕ್ಷ ಆಗಿದ್ದರು. ನಮ್ಮ ಗುರು ತಿಗಡಿ ಸರ್ ಅಧ್ಯಕ್ಷ ಇದ್ದಾಗ ಕೋಶಾಧ್ಯಕ್ಷ, ಬಹಳ ಒಳ್ಳೆಯ ಟೀಚರ್ ಅವರು, ಅಳ್ನಾವರದಲ್ಲಿದ್ದರು. ಮತ್ತೆ ಎಲ್ಲಾ ಕಾರ್ಯಕ್ರಮಕ್ಕೆ ನಮ್ಮ ಸಹಾಯ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೆ ಒಳ್ಳೆಯ ಉಪನ್ಯಾಸನೂ ಕೊಡ್ತಾರೆ. ನಮ್ಮ ಯಾರು ನಮ್ಮ ಬಡಿಗಾರ್ ಸರ್ ಅವರು ಸಹಿತ ಉಪಾಧ್ಯಕ್ಷರು, ನಿವೃತ್ತ ನೌಕರ ಸೌಹಾರ್ದ ಸಹಕಾರ ಸಂಘದ ಅವರು ಸಹಿತ ನಾನು ಸ್ವಾಗತ ಕೊಡ್ತೇನೆ ಸರ್. ಮತ್ತು ಲಿಂಗರಾಜ್ ಬೆಲ್ಲ ಸರ್ ಬರೋರು, ಅವರು ಕನ್ನಡ ಉಪನ್ಯಾಸಕರು, ನಮ್ಮೆಲ್ಲ ಮಕ್ಕಳನ್ನ ಕರ್ಕೊಂಡ್ ಬಂದಾರ ಸರ್. ಹೀಗಾಗಿ ನಿಮಗೂ ಸಹಿತ ನಾನು ಹೃದಯಪೂರ್ವಕವಾಗಿ ದೊಡ್ಡಮನೆ ಮೇಡಮ್ ಆಗಲಿ, ನಮ್ಮಂತೆ ಪರಿಮಳ ಜಕ್ಕಣ್ಣವ್ರ ಮೇಡಮ್, ಎಡಾಲ್ ಮೇಡಮ್, ಈಗ ಇನ್ನೂ ಎಲ್ಲರೂ ಸದ್ಯಕ್ಕೆ ನಮ್ಮ ಭಾವಕನ್ ಸರ್, ಬಾವಿಕಟ್ಟಿ ಸರ್, ಮತ್ತು ಗಡಾದವರು ಎಲ್ಲರೂ ಮತ್ತೊಮ್ಮೆ ಮುದ್ದು ಮಕ್ಕಳು, ನೀವು ಇಂಪಾರ್ಟೆಂಟ್ ನಮ್ಮೆಲ್ಲ. ಯಾಕಂದ್ರೆ ಇಷ್ಟು ಬೆಳಗಿನ ಇದರೊಳಗೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ನೀವು ನಮಗೆ ಇದು ಮತ್ತು ಮಾಧ್ಯಮದವ್ರನ್ನ ಮತ್ತು ಶ್ರೀಮತಿ ಪಾಟೀಲ್ ಮೇಡಮ್ ಅವ್ರಿಗೆ ಎಲ್ಲರ ಸಹೋದರರನ್ನ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ದಯವಿಟ್ಟು ದತ್ತಿ ಅಂದ್ರೆ ಏನಪ್ಪ ಅಂದ್ರೆ ತಮ್ಮ ಹಿರಿಯರ ಹೆಸರು ದತ್ತಿ ಇಟ್ಟಿದ್ರೆ ಅವರ ಒಂದು ಏನು ಅನಿಸಿಕೆಗೆ ತಕ್ಕಂತೆ ಕೆಲವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ಮತ್ತೊಮ್ಮೆ ದತ್ತಿನಾಡಿಗಳಿಗೆ ನಾವೆಲ್ಲ ಅಧಿಕಾರ ವಹಿಸ್ಕೊಂಡು ಕೇವಲ ಬರೀ 20 100 ದತ್ತಿ ಮಾಡಿ ನಾವು ಒಂದು 10 ವರ್ಷದೊಳಗ ಮತ್ತೆಲ್ಲ ಇದೊಂದು ಬಿಲ್ಡಿಂಗ್ ಕಟ್ಟಿವಿ ಸರ್. ಸ್ವಲ್ಪ ಏನೋ ಮಾಡಿವಿ ಇಲ್ಲ ಅಂತೆಲ್ಲ, ನಿಮ್ಮಷ್ಟು ದೊಡ್ಡ ಮಾಡೋಕ್ಕಾಗೋದಿಲ್ಲ, ನಮ್ಗೇನೋ ಸಂಪನ್ನ ಬರಲಿಲ್ಲ. ಯಾವುದೇ ಹಂಗೆ ಇದ್ದಂತ ದತ್ತಿ ಬಂದಂತ ಹಣದೊಳಗ ಒಂದೇನೋ ಕಾರ್ಯಕ್ರಮ ಮಾಡ್ಕೊಂಡು ಸ್ವಲ್ಪ ನಿರಂತರವಾಗಿ ಜೀವಂತ ಇಟ್ಟೇವೆ ಸರ್. ಇಡೀ ರಾಜ್ಯದೊಳಗ ಧಾರವಾಡ ಜಿಲ್ಲೆ ಅತಿ ಹೆಚ್ಚು ಕಾರ್ಯಕ್ರಮ ಮಾಡಿ ಶಕ್ತಿ ಮೀರಿ ನಿಮ್ಮೆಲ್ಲ ಸಹಾಯ ಸಹಕಾರ ಮಾಡ್ತಿದ್ದೇವೆ. ಹೀಗಾಗಿ ಈ ಒಂದು ಪರಿಸ್ಥಿತಿಗೆ ಅಜ್ಜ ಅವ್ರದ್ದು ಇನ್ನೂ ಹೆಚ್ಚಿನ ರೀತಿಯಿಂದ ಆಶೀರ್ವಾದ ಸಹಾಯ ಸಹಕಾರ ನಮ್ಮ ಮೇಲೆ ಇರುತ್ತೆ ಅಂತ.
ಹುಟ್ಟಿದ ಮೇಲೆ ಎಲ್ಲಾ ಜೀವಿಗಳಿಗೂ ಸ್ಟ್ರೆಸ್ ಇರ್ತದೆ. ಈಗೇನು ವೇದಿಕೆ ಮೇಲೆ ಕುಂತಾರ ಇವ್ರಿಗೇನು ಸ್ಟ್ರೆಸ್ ಇಲ್ಲ ಅಂತ ತಿಳ್ಕೊಂಡ್ರಿ ನೀವು? ಒಬ್ಬರಿಗಿಂತ ಒಬ್ರಿಗೆ ಎದ್ದು ಹೋಗಬೇಕು, ಬೇರೆ ಕಾರ್ಯಕ್ರಮ ಇರ್ತಾವ. ಕುಂದಿಸ್ಬಿಟ್ರೆ ನಮ್ಗೆ ಲಘು ಸನ್ಮಾನ ಮಾಡಿದ್ರೆ ನಾವ್ ಯಾಕೆ ಹೋಗ್ತಿದ್ವಿ ಅಂತ ಗುರು ತಿಗಡಿ ಅವ್ರ ಅಂತಾರ ಏನ್ರಿ ಇವ್ರು 108 ನಿಮ್ಗೆ ಸ್ಟ್ರೆಸ್, ಎದ್ದು ಕೂಡ ಸ್ಟ್ರೆಸ್ಸು, ಕೆಲವೊಬ್ರಿಗೆ ಮಕ್ಕಳು ಬೇಕಾದ್ರೆ ಸ್ಟ್ರೆಸ್ ಏನ್ರಿ. ಹೀಗಾಗಿ ನಾವು ಸೈಕಾಲಜಿ ಒಳಗೆ ಡೆವಲಪ್ಮೆಂಟಲ್ ಸ್ಟೇಜಸ್ ಅಂತ ಕರಿತೀವಿ ಸರ್. ಡೆವಲಪ್ಮೆಂಟಲ್ ಸ್ಟೇಜಸ್ ನಿಮ್ಗೆ ಇಂಗ್ಲೀಷ್ನಾಗ ಮಾತಾಡಕ್ಕೂ ಏನ್ ಕನ್ನಡದಾಗ ಮಾತಾಡಬೇಕು? ಕನ್ನಡದಾಗ ಮಾತಾಡಿದ್ರೆ ಸೀದಾ ಹಾರ್ಟಿಗೆ ಹೋಗ್ತದೆ. ಏನು ಇಂಗ್ಲೀಷ್ನಾಗ ಮಾತಾಡಿದ್ರೆ ಕಿಡ್ನಿಗೆ ಹೋಗ್ಬಿಡುತ್ತೆ. ಮುಂದೆ ಕಿಡ್ನಿಗೆ ಹೋದ್ಮೇಲೆ ಮುಂದೆ ಇಲ್ಲ. ಅದಕ್ಕೆ ಕನ್ನಡದಾಗ ಮಾತಾಡ್ತೇನೆ. 10 ವರ್ಷಕ್ಕೆ ಹಕ್ಕಿ, 20 ವರ್ಷಕ್ಕೆ ನಕ್ಕಿ, 30 ವರ್ಷಕ್ಕೆ ಮುರುಕ, 40 ವರ್ಷಕ್ಕೆ ನಾಚಿಗಿ, 50 ವರ್ಷಕ್ಕೆ ಅರವು, 60 ವರ್ಷಕ್ಕೆ ಮರವು, 70 ವರ್ಷಕ್ಕೆ ಕಾಗಿ, 80 ವರ್ಷಕ್ಕೆ ಗೂಗಿ, 90 ವರ್ಷಕ್ಕೆ ಬಾಗಿ, 100 ವರ್ಷಕ್ಕೆ ಸಾಗಿ. ಇದನ್ನ ಯಾಕೆ ಹೇಳಿದ್ನಪ್ಪ ಅಂದ್ರೆ, ನಾವು ಸೈಕಾಲಜಿಕಲ್ ಡೆವಲಪ್ಮೆಂಟಲ್ ಸ್ಟೇಜಸ್ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. 10 ವರ್ಷಕ್ಕೆ ಹಕ್ಕಿ. ಮದುವೆ ಆದವ್ರದ್ರೆ ನಮ್ಮ ಇಲ್ಲಿ ಇನ್ನೂ ಆಗಿಲ್ಲ ಯಾರು? ನೀವಪ್ಪ ನೀವು ಕಳ್ಳ ಮದುವೆ ಆಗಿರ್ತೀರಿ, ಅಲ್ಲಿ ಗುಡ್ದಾಗ ಪಡ್ದಾಗ ಇಲ್ಲ ಇಲ್ಲ. ಎಸ್, ಇಲ್ಲೆಲ್ಲಾರು ನಾವು ಮ್ಯಾಲ ಕೂತವ್ರು ಮೊಮ್ಮಕ್ಕಳ ಕಂಡುಬಿಟ್ಟಿವಿ ನಾವು. ಅನಕ 10 ವರ್ಷಕ್ಕೆ ಹಕ್ಕಿ ಅಂತ ಕರಿತೀವಿ ನಾವು. ಯಾಕೆ? ಮಕ್ಕಳು ನೋಡಿದ್ರೆ, ಸಣ್ಣ ಮಕ್ಕಳು ನೋಡಿರಿಲ್ಲ, ಅಲ್ಲಿ ಏನಿರೋದಿಲ್ಲ, ಅಸೂಯೆ ಇರೋದಿಲ್ಲ, ದ್ವೇಷ ಇರೋದಿಲ್ಲ, ನೋ ಹೆಟ್ರೆಡ್ನೆಸ್, ಓನ್ಲಿ ಲವ್. ಜಗಳಾಡ್ತಾವ ಮತ್ತೆ ಕೂಡಿ ಆಡ್ತಾವ, ಜಗಳಾಡ್ತಾವ ಮತ್ತೆ ಕೂಡಿ ಆಡ್ತಾವ, ನೋಡಿರಿಲ್ಲ? ಅದಕ್ಕೆ 10 ವರ್ಷಕ್ಕೆ ಹಕ್ಕಿ ಅಂತ ಕರೀತಾರೆ. ಏನ್ ಆದ್ರೆ ಈಗಿನ ಮಕ್ಕಳು ಬಹಳ ಡೇಂಜರ್ ಸರ್. ಈಗಿನ ಮಕ್ಕಳು ಭಾಳ ಅಂದ್ರೆ ಭಾಳ ಡೇಂಜರ್. ಅವ್ರ ಅವುಗಳಿಗೆ ಗೊತ್ತಿರ್ತಿ ಎಷ್ಟು ಕಾಡ್ತಾವ ಅಂತ ಹೇಳಿ. ನಮ್ಮವ್ವ ಹೇಳ್ತಿದ್ದ, ಏನ್ ಕೊಟ್ರು ತಿಂತಾನ್ರಿ ಅಂತಿದ್ ನಮ್ಮವ್ವ ನನಗೆ. ಈಗಿನ ತಾಯಂದ್ರೆ ಯಾರು ಹೇಳ್ರಿ ಮಕ್ಕಳಿಗೆ?
ಒದ್ದಾಡ್ತಿರ್ತಾರ ತಾಯಂದ್ರಂಗ, ತಿನ್ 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 ಅನ್ಕೊಂತ. ಮೊನ್ನೆ ಬೇಕು CBT ತನ ಬಂದಿ ತಿನ್ಸ್ಕೊಂತ ತಿನ್ಸ್ಕೊಂತ. ಇಲ್ಲ ಯಾಕ್ರಿ ಮೇಡಮ್ ಅಂದೆ, ಹುಟ್ಟೈತ್ ನೋಡ್ರಿ ಇದು, ತಿನ್ಸ್ಕೊಂತ ತಿನ್ಸ್ಕೊಂತ ಬಂದೇನ್ರಿ ಅಂದ್. ಮತ್ ಹೆಂಗ್ ಹೋಗ್ತಿರಪ್ಪ, ಇಲ್ಲ ಆಧಾರ್ ಕಾರ್ಡ್ ತಂದೆ ನಡ್ರಿ ಅಂದ್ರೆ ನಾವು ಪೇರೆಂಟ್ಸ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಸರ್, ಮಕ್ಕಳಿಗೆ ಸ್ಟ್ರೆಸ್ ಕೊಡ್ತಾ ಇದ್ದೀವಿ. ಸಣ್ಣ ಮಕ್ಕಳಿಗೆ ಸ್ಟ್ರೆಸ್ ಕೊಡ್ಲಿಕ್ಕೆ ಬಿಟ್ಟೇವ್ ನಾವು. ಅತಿರೇಕ ಸ್ಟ್ರೆಸ್, ಈಗ ಮಕ್ಕಳು ಹೈಪರ್ ಆಕ್ಟಿವ್ ಆಗಿಬಿಟ್ಟಾವು. ಮಕ್ಕಳು ಹೈಪರ್ ಆಕ್ಟಿವ್, ಹೈಪರ್ ಆಕ್ಟಿವ್ ಅಂದ್ರೆ ಭಯಂಕರ ಚಟುವಟಿಕೆ. ಮನೆಗೆ ಹೋದ್ಕೊಳ್ಳಿ ಯಾರ ಗೆಸ್ಟ್ ಬಂದ್ರೆ ಸಾಕ, ಕಿಟಕಿನ ಏರ್ತಾವ, ಬಂದವ್ರ ತಲೆಗೆ ರಾಪ ಅಂತ ಹೊಡಿತಾವ. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತ್ರಲ್ಲಿ ನಿಂದ್ರಂಗಿಲ್ಲ. ಆ ಮಕ್ಕಳಿಗೆ ಸಹಿತ ನಾವು ಸ್ಟ್ರೆಸ್ ಕೊಡ್ತಾ ಇದ್ದೀವಿ sir. There is no concentration for small children also. ಸಣ್ಣ ಮಕ್ಕಳಿಗೆ ನಾವು ಪೇರೆಂಟ್ಸು ಇಷ್ಟ ಮಾರ್ಕ್ಸ್ ತೆಗಿಬೇಕು, ಇಷ್ಟ ಮಾರ್ಕ್ಸ್ ತೆಗಿಬೇಕು ಅಂತ ಹೇಳಿ ಬ್ಯಾನ್ ಹಚ್ಬಿಟ್ಟು 20 ವರ್ಷಕ್ಕೆ ನಕ್ಕಿ. ಏನ್ ಹಿಂಗಂದ್ರೆ ನಕ್ಕಿ ಅಂದ್ರೆ ಏನು? ನಕ್ಕಿ ಅಂದ್ರೆ ನಗುದು. ಏನಿದಿರಲ್ಲ ನೀವು ಟೀನೇಜ್ನವ್ರು ಕುಂತಿರಲ್ಲ, ಟೀನೇಜ್ ಅಂತೀವಿ ನಾವು. ಏನು what you mean by teenage? Teenage ಅಂದ್ರೆ 13 to 19. ಹಿಂದೆ ಟೀನ್ ಟೀನ್ ಬರ್ತೈತಿ, 13, 14, 15, ಟೀನ್ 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 ಬರ್ತೈತಿಲ್ಲ, ಅದಕ್ಕೆ ಟೀನೇಜ್ ಅಂತೀವಿ. ಕನ್ನಡದೊಳಗೆ ಹದಿ ಹರೆಯ ಅಂತ ಕರೆ. ಹದಿ ಹರೆಯ ಅಂದ್ರೆ ಏನು? ಹದಿ ಹದಿ ಬರ್ತೈತಿ ಈ ಕಡೆ, 13, 14, 15, ಹದಿ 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 ಬರ್ತೈತಿ. ಅದಕ್ಕೆ ಹದಿ ಹರೆಯ ಭಾರಿ ಡೇಂಜರಸ್ ಏಜ್ ಇದು. ಈ ಏಜ್ನಾಗ ಏನಾಗಿರ್ತೈತಪ್ಪ ಅಂದ್ರ ಮನಸ್ಸು ಏನು ಚಂಚಲ ಅಲ್ಲ, ಏನಾಗಿರ್ತೈತಿ ಮನಸ್ಸು ಕೈ ಮೇಲಿಲ್ಲ, ಕಾಲು ನೆಲದ ಮೇಲಿಲ್ಲ. ನಿಮಗೆ ಏನೇನೇನೇನು ಅರ್ಥ ಆಗೋದಿಲ್ಲ, ಬರೀ ಬೈಯುದು. ನಿಮ್ಮ ತಂದೆ ತಾಯಿನ ಹಿಡ್ಕೊಂಡು ಎಲ್ಲಾ ಗುರುಗಳಿಗೆ ಬೈಯುದು ಬರೀ. ಯಾ ಮಾಸ್ತರ್ಗೆ ಏನ್ ಗೊತ್ತೈತಿ, ಮುಂದರ ಸರ್ ಏನ್ ಸರ್ ನಿಮ್ಮಂಗ ಪಾಠದ ಯಾರು ಮಾಡಂಗಿಲ್ಲ. ಆ ಕಡೆ ಹೋದ್ಕೊಳ್ಳಿ, ಅಪ್ಪ ತಲೆ ತಿಂತಾನೋ ಬಂದ, ಬರೇ ಬೈಯುದು. ಯಾಕಂದ್ರೆ ಮನಸ್ಸು ಕೈಯೊಳಗಿಲ್ಲ, ಬರೇ ಕನಸು ಕಾಣೋದು. ನಿದ್ದಿನ ಬರಂಗಿಲ್ಲ ಕೆಲವ್ರಿಗೆ ಅನ್ಕ ಒದ್ದಾಡ್ತಿರ್ತೀವಿ. ಎಲ್ಲಿ ನಿದ್ದೆ ಮಾಡ್ಬೇಕು ಅಲ್ಲಿ ನಿದ್ದೆ ಮಾಡಂಗಿಲ್ಲ, ಎಲ್ಲಿ ನಿದ್ದೆ ಮಾಡಬಾರ್ದು ಅಲ್ಲಿ ನಿದ್ದೆ ಮಾಡಂಗಿಲ್ಲ. ಮಾಸ್ತರ್ಗೆ ಕ್ವಶನ್ ಕೇಳಿ ಸರ್ ಒಬ್ಬ, ನಾ ಹೆಚ್ಚು ನಿಮ್ಮ ಮಾವ ಹೆಚ್ಚು. ಎಲ್ಲ ಸರ್ ಏನಂದ್ರು ಹುಡುಗರು, ನೀವ ಹೆಚ್ಚು ಸರ್, ನೀವ ಹೆಚ್ಚು. ಒಬ್ಬ ಎದ್ ನಿಂತು ನಮ್ಮ ಅವ್ವನ್ಕಿಂತ ನೀನ ಹೆಚ್ಚ್ರಿ ಅಂದ ಮಾಸ್ತರ್. ಮಾಸ್ತರ್ ಬಹಳ ಖುಷಿ ಆಗ್ಬಿಟ್ಟ. ಅಲ್ಲೋ ನಿಮ್ಮ ಅವ್ವನ್ಕಿಂತ ನಾ ಹೆಚ್ಚು, ಹೌದ್ರಿ ಸರ್. ಹೆಂಗು ಅಂದ. ನಮ್ಮ ಮನ್ಯಾಗ ಒಂದ್ ತಮ್ಮ ಅದನ್ರಿ ಸರ್, ನಮ್ಮ ಅವ್ವ ಭಾಳ ಒದ್ದಾಡ್ತಾಳ್ರಿ ಅದನ್ನ ಮಲ್ಗ್ಸಾಕ, ನೀವು ಪಾಠ ಚಾಲು ಮಾಡ್ಕೊಂಡು 40 ಹುಡುಗರು ಗಪ್ ಬಂದ್ ಮಲ್ಕೊಂಡ್ಬಿಡ್ತಾರೆ, ನೀವ ಹೆಚ್ಚ್ರಿ ಅಂತ.
ಹಂಗ ನಿಮ್ಗೆ ಏನಾಗ್ಯದಪ್ಪ ಅಂದ್ರೆ ಇನ್ಸಾಮ್ನಿಯಾ. ಇನ್ಸಾಮ್ನಿಯಾ ಅಂದ್ರೇನು? ನಿದ್ದಿನ ಬರಂಗಿಲ್ಲ, ನಿದ್ದಿನ ಬರಂಗಿಲ್ಲ. ಅದಕ್ಕೆ ನಾನು ನನ್ನ ಉಪನ್ಯಾಸ ಚಾಲು ಮಾಡೋಕ್ಕಿಂತ 3 ಕಂಡೀಷನ್ ಹಾಕಿರ್ತೇನೆ ಸರ್, ನಿಮ್ಗೆ ಹಾಕ್ಲಿಲ್ಲ ಇಲ್ಲಿ, ಯಾಕಂದ್ರೆ ಎಲ್ಲ ದೊಡ್ಡವ್ರು ಅದಿರಿ ಅಂತ ಹೇಳಿ. ಒಂದೇದು ಏನಪ್ಪಾ ಅಂದ್ರೆ ಯಾರಿಗೆ ಇಷ್ಟ ಐತಿ ಅವ್ರು ಕುಂದಿರ್ಬೋದು. ಎರಡನೇದು ಯಾರಿಗಾರ ನಿದ್ದೆ ಬಂದ್ರೆ ಮಲ್ಕೋಬಹುದು. ಮೂರನೇದು ಬಾಜು ಕುಂತವ್ರನ್ನ ಎಬ್ಬಿಸಬಾರ್ದು. Because sleep is your fundamental right. ತಿಳಿತಿಲ್ಲ? ಹೀಗಾಗಿ ಈ 20 ವರ್ಷಕ್ಕೆ ನಕ್ಕಿ ಅಂದ್ರೆ ನಾವು ಈ ಏಜ್ನೊಳಗೆ ನಿಮಗೆ ಅತಿರೇಕವಾದಂಥ ಸ್ಟ್ರೆಸ್ ಇರ್ತದ. ಬರೀ ನಗುದ ಕೆಲಸ ಈ ಏಜ್ನಾಗ ಏನ ಬರೀ ನಗುದ ಕೆಲಸ. ನಾನು ಅವಳ ನೋಡಿ ನಕ್ಕೆನು, ಅವಳು ನನ್ನ ನೋಡಿ ನಕ್ಕಳು, ಈಗ ನಮಗೆ ಇಬ್ಬರು ಮಕ್ಕಳು. ಬರೀ ನಗುದು. ನೀ ಯಾಕೆ ನಗತಿ ಇವ್ ಗೊತ್ತಿರಂಗಿಲ್ಲ, ಆಕೆ ಯಾಕೆ ನಗ್ತಾಳ ಇವ್ ಗೊತ್ತ. ಇಲ್ಲೇ ಚಾಲು ಆಕೈತಿ ನಿಮ್ಗೆ ಸ್ಟ್ರೆಸ್. ಎಲ್ಲಿ ಚಾಲು ಆಗತ್ತಪ್ಪ ಅಂದ್ರೆ ಈ ಟೀನೇಜ್ ಒಳಗೆ ಚಾಲು ಆಗ್ತದೆ. ಯಾಕಂದ್ರೆ ನಿಮ್ಗೆ ಗುರಿ ಇಲ್ಲ. ಈಗ ಏನಾಗಿದೆ ಅಂದ್ರೆ ಗುರಿ ಇಲ್ಲ. ಈಗ ಏನದಪ್ಪ ಅಂದ್ರೆ ಬರೀ ನೆಟ್ ಹುಡುಕುದು, ಪ್ಲಗ್ ಹುಡುಕುದು. ಓ, ಇಷ್ಟು ಪ್ಲಗ್ ಇದಾವೆ, ಎಲ್ಲಿ ಹಾಕ್ಲಿ ನನ್ನ ಮೊಬೈಲ್ ಚಾರ್ಜರು? ನೆಟ್ ಹುಡುಕುದು. 3 ಬಿಟ್ರೆ ಬೇರೆ ಏನೇನೇನೇನು ಇಲ್ಲ. ಈಗ ನೀವು ಅಭ್ಯಾಸ ಅಂಕ ಜೀರೋ ಆಗ್ಬಿಟ್ರಿ. ಏನು ಅಭ್ಯಾಸ ಮಾಡಕ್ಕೆ ಬರ್ತಿರೋ, ಕಾಲೇಜಿಗೆ ಟೈಮ್ ಪಾಸ್ ಮಾಡಕ್ ಬರ್ತಿರೋ ಗೊತ್ತಿಲ್ಲ. ಅತಿರೇಕ ಸ್ಟ್ರೆಸ್ ಮಾಡ್ಕೊಂಡ್ಬಿಟ್ರಿ. ಯಾಕೆ ಹಂಗಾಗತ್ತಪ್ಪ ಅಂದ್ರೆ ನಿಮಗೆ ಮುಂಜಾನೆ ಓದಿದ್ದು ಸಂಜೆಗೆ ನೆನಪಿರಂಗಿಲ್ಲ, ಸಂಜೆಗೆ ಓದಿದ್ದು ಮುಂಜಾನೆ ನೆನಪಿರಂಗಿಲ್ಲ. ಆ ಪರಿಸ್ಥಿತಿ ಬಂದ್ಬಿಟ್ರಿ. ನಿಮ್ಮ ಮಾಸ್ತರ್ ಬಂದು ಏನ್ ಹೇಳ್ತಾರ, ನಾ ಇಷ್ಟೆಲ್ಲ ಸಾಧನೆ ಮಾಡೀನಿ ಹೆಂಗ ಗೊತ್ತೇ ಇಲ್ಲ ಸರ್, ಗೊತ್ತಿಲ್ಲ ಹೇಳಿ ಸರ್. ನಾನು ಮುಂಜಾನೆ ಓದ್ತಿದ್ದೆ 4 ಗಂಟೆಗೆ ಎದ್ದು. ಹೌದು ಸರ್, ನಾವು ಹಂಗ ಮಾಡ್ತೀವಿ. ಇನ್ನೊಬ್ರು ಮೇಡಮ್ ಬರ್ತಾಳ, ನಾ ಇಷ್ಟೆಲ್ಲ ಸಾಧನೆ ಮಾಡೀನಿ ಹೆಂಗೆ ಗೊತ್ತಿತ್ತು? ಇಲ್ಲ ಸರ್ ಮೇಡಮ್ ಗೊತ್ತಿಲ್ಲ, ನಾನು ರಾತ್ರಿ ಓದ್ತಿದ್ದೆ. ಹೌದು ಸರ್, ನಾವು ರಾತ್ರಿ ಓದ್ತಿದ್ದೆ. ಕುಂದಿರ್ತಾರೆ ಇವ್ರು ಹುಡುಗರು ಓದಾಕ. ರಾತ್ರಿ ಮೇಡಮ್ ಹೇಳಿರ್ತಾಳ ರಾತ್ರಿ ಓದ್ಬೇಕಂತ ಕುಂದಿರ್ತೀವಿ. 10:30 ಆಕೈತಿ, ಮಾಸ್ತರ್ ನೆನಪಾಕ ಮುಂಜಾನೆ ಓದಿದ್ರೆ ಒಳ್ಳೇದು ಅಂತ ಹೇಳಿದಾರೆ ಸರ್. ಬುಕ್ ಮುಚ್ಚಿ ಏಟ್ ಹೊಡಿ. 4 ಗಂಟೆಗೆ ಅಲಾರಾಮ್ ಇಡ್ತೀವಿ. 4 ಗಂಟೆಗೆ ಅಲಾರಾಮ್ ಆಕೈತಿ. ಅವಾಗ ಏನ್ ನೆನಪಾಕೈತಿ, ಮೇಡಮ್ ನೆನಪಾಕ, ಮುಂಜಾನೆ ರಾತ್ರಿ ಓದಿದ್ರೆ ಚಲೋ, ಬಿಟ್ರೆ ಮುಂಜಾನೆ ಓದಂಗಿಲ್ಲ, ರಾತ್ರಿ ಓದಂಗಿಲ್ಲ, ಹಂಗ ಟೈಮ್ ಪಾಸ್ ಆಗಿ ಹೋಗ್ಬಿಡ್ತು. ಅದಕ್ಕೆ ನನಗೆ ಅರ್ಧ ತಾಸು ಕೊಟ್ಟ, ಅಷ್ಟರೊಳಗೆ ನಾನು ಹೇಳಿ ಮುಗಿಸ್ತೀನಿ. ಏನಪ್ಪಾ ಅಂತಂದ್ರೆ ನಾನು ನಿಮಗೆ 3 ಸೂತ್ರಗಳನ್ನು ಹೇಳ್ತೀನಿ. ಇವತ್ತು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಪ್ಪ ಅಂದ್ರೆ ಎಲ್ಲರಿಗೂ ಸರಿ, ಇದು ನಮಗೆ ನಿಮ್ಗೆ ಎಲ್ಲರಿಗೂ ಅನ್ವಯ ಆಗ್ತದೆ ಇದು. ಏನಪ್ಪಾ ಅಂತಂದ್ರೆ ಬರ್ಕೋತಿದ್ರೆ ಬರ್ಕೊಡ್ರಿ, ಬುಕ್ ತಂದಿದ್ರೆ ಬರ್ಕೊಡ್ರಿ, ಇಲ್ಲ ಅಂತಂದ್ರೆ ಹಂಗೆ ಕೇಳಿ. ಯಾಕಂದ್ರೆ ಭಯಂಕರ ಮೆಮೊರಿ ಪವರ್ ಅದ ನಿಮ್ದು. 8 GB memory power ಇಟ್ಕೊಂಡ್ ಬಂದಿರ್ತೀರಿ ನೀವು. ಏನ ನಾವಿಲ್ಲಿ 32 GB ತುಂಬಿದ್ರು ಅಂದ್ರೆ ಗರನೆ ಗರಗರನೆಯಾಗಿ ರಾಪನ್ ಬಿದ್ದುಬಿಡ್ತೀವಿ. ಫಸ್ಟ್ ಸೂತ್ರ ಏನಪ್ಪಾ ಅಂದ್ರೆ 8 ತಾಸು ಕರೆಕ್ಟಾಗಿ ನಿದ್ದೆ ಮಾಡಬೇಕು.
ಸರ್, ಯಾವುದೇ ನಮ್ಮಲ್ಲಿರ್ತಕ್ಕಂಥ ಸಿಸ್ಟಮ್, ಅನಾಟಮಿ ಒಳಗೇನು ಸಿಸ್ಟಮ್ ಅದಾವ, ಡೈಜೆಸ್ಟಿವ್ ಸಿಸ್ಟಮ್, ನಾವು ಒಂದು ವಾರದಾಗ ಒಂದು ಉಪವಾಸ ಮಾಡ್ಬೇಕಂತದ್ದು ಆಯ್ತು. ಎಲ್ಲರೂ ಉಪವಾಸ ಮಾಡ್ತಾರೆ, ಏಕಾದಶಿ ಅಂತ ಮಾಡ್ತಾರೆ. ಉಪವಾಸ ಮಾಡಬೇಕು. ಹೆಂಗ ನಾವು ಹೊಟ್ಟಿಗೆ ನಾವು ಒಂದು ದಿವಸ ರೆಸ್ಟ್ ಕೊಡ್ತೀವಿ, ಹಂಗ ಬ್ರೈನಿಗೆ ರೆಸ್ಟ್ ಬೇಕು. ನಿಮ್ಮ ನರ್ವಸ್ ಸಿಸ್ಟಮ್ ಆಕ್ಟಿವ್ ಆಗಬೇಕಪ್ಪ ಅಂದ್ರೆ 8 ತಾಸು ನಿದ್ದೆ ಮಾಡಬೇಕು. 8 ತಾಸು ಯಾರು ನಿದ್ದೆ ಮಾಡ್ತೀರಿ? ಕೈ ಎತ್ತಿರಿ. 8 ತಾಸು ಸರ್, ನಾವು ಮಕ್ಕೊಂಡ್ರೆ ಮಕ್ಕೊಂಡ್ರೆ ಬಿಟ್ಟಿರ್ತೀವಿ ಸರ್, ಎಬ್ಬಸ್ತಾರ ಬಂದು ನಮ್ಮ ಅವ್ವ ಬಂದು ಹೇಳು ಹೇಳು. ಆ ತರ ನಿದ್ದೆ ಅಲ್ಲ, ನೀವು ನಿದ್ದೆ ಮಾಡೋದು ಬೇರೆ ತರ. ನಿಮ್ಮ ನಿದ್ದೆ ಒಳಗೆ ಭಯಂಕರ ಕನಸುಗಳು ಬರ್ತಾವ. ಕನಸು ಯಾರಿಗೆ ಬರ್ತಾವ? ಕೈ ಎತ್ತಿರಿ. ಎಲ್ಲರಿಗೂ ಬರ್ತಾವ. ರಾತ್ರಿ ಒಬ್ಬಾಕಿ ರಾಮ್ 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 ಅನ್ನಕ್ ಚಾಲು ಮಾಡ್ಬಿಡ್ತಾಳ. ಅವ್ರ ಭಯಂಕರ ಖುಷಿ ಆಗ್ಬಿಡ್ತಾಳ ಅವ್ರ ಅಪ್ಪ ಅಮ್ಮ. ರಾತ್ರಿ ಸಹಿತ ನನ್ನ ಮಗಳು ರಾಮನ್ ನೆನೆಸ್ತಾಳ, ಈಕಿ ಬ್ಯಾರೆ ರಾಮನ್ ನೆನೆಸ್ತಿರ್ತಾಳ. ಕನಸಿನೊಳಗ ಒಂದು ನಮ್ಗೆ ರಿಸರ್ಚ್ ಅದ ಏನ್ರಿ, ಎಂತ ಕನಸು ಬಿದ್ರೆ ನೀವೇನಾಗ್ತೀರಿ ಎಂಬುದು ಹೇಳ್ಬೋದು. ಡ್ರೀಮ್ ಅನಾಲಿಸಿಸ್ ಅಂತ ಹೇಳಿ ಮಾಡ್ತೀವಿ ಸರ್. ನೋಡಿ, Sigmund Freud has research on this dream analysis. ಕನಸುಗಳು ಯಾಕೆ ಬೀಳ್ತವೆ, ಕನಸಿನ ಮೂಲಕ ನಿಮ್ಮಲ್ಲಿ ಇರ್ತಕ್ಕಂಥ ಮನೋಸ್ಥಿತಿಯನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದು. ಹೀಗೆ 8 ತಾಸು ನೀವು ನಿದ್ದೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾರು ಮಾಡೋದಿಲ್ಲ. 10:30 ಆತಂದ್ರೆ ಊಟ ಮಾಡಿ ಫಸ್ಟ್ ಕ್ಲಾಸ್. ಈಗೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಬೆಡ್ರೂಮ್ ಬಂದ್ಬಿಟ್ಟಾವೆ. ಮೊದಲಿನ ಕಾಲದಾಗ ಬೆಡ್ರೂಮ್ ಇದ್ದಿದ್ದಿಲ್ಲ ಸರ್. ನಾವೆಲ್ಲ ಒಂದೇ ಕೋಲ್ಯಾಗ ಒಂದ್ ಅಡಿಗೆ ಮನಿ, ಒಂದು ಕೋಲಿ, ಅಲ್ಲೇ ಓದ್ಕೊಂಡು ಓದ್ಬೇಕು, ಅಲ್ಲೇ ಮಕ್ಕೋಬೇಕು, ಆ ಕಾಲ ಇತ್ತು. ಈಗ ಇವ್ರ ಕಾಲದಾಗ ಮಮ್ಮಿ ಡ್ಯಾಡಿಗೆ ಒಂದು ಬೆಡ್ರೂಮ್, ನನ್ನ ಮಗಳಿಗೆ ಒಂದು ಬೆಡ್ರೂಮ್ ಸರ್. ಇದು ನೋಡಿ, ನೀವು ಮನಿ ಓಪನಿಂಗ್ ಮಾಡಕ್ ಹೋಗ್ರಿ, ನೀವು ಯಾರಾದ್ರೂ ಮನೆಗೆ ಹೋಗ್ರಿ, ಎಲ್ಲ ತೋರಿಸ್ತಿರ್ತಾರ. ಇದು ನಮ್ಮ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್. ಅವಾಗ ಇಲ್ಲೇ ಅಟ್ಯಾಚ್, ಅಲ್ಲೇ ಅಟ್ಯಾಚ್ ಅದು ಒಳಗ ಒಳಗೆ ಹೋಗ್ತಂದ್ರೆ ಒಳಗ. ಈ ಕಡೆ ಇವ್ರದ್ದು ಬೆಡ್ರೂಮು, ನನ್ನ ಮಗಳಿಗೆ ಬೆಡ್ರೂಮು, ಅಲ್ಲಿ ಅವಳಿಗೂ ಅಟ್ಯಾಚ್ ಬಾತ್ರೂಮ್, ಅದು ಒಳಗೆ ಒಳಗೆ ಹೊರಗೆ ಬರಂಗಿಲ್ಲ. 10:30ಗೆ ನಿಮ್ದು ಚಾಲು ಹಾಕಿರಿ. ಊರು ಸಾಬರಿ ಮಾಡೋದು ಅಂತಾರ. ಏನ ಊರು ಸಾಬರಿ ಮಾಡೋದು ಅಂದ್ರೆ ಸ್ಟೇಟಸ್ ನೋಡುದು, ಸ್ಟೇಟಸ್ ನೋಡುದು. ಅವ ಎಲ್ಲಿ ಹೋಗ್ಯಾನ, ಈಕೆ ಎಲ್ಲಿ ಹೋಗ್ಯಾಳ, ಅಕ್ಕಿ ಬಾಜುಕ್ಕೆ ಅವ ನಿಂತಾನ, ಈಕಿ ಬಾಜುಕ್ಕೆ ಅವ ನಿಂತಾನ. ಊರು ಸಾಬ್ರಿ ಮಾಡ್ಕೊಂತ ಮಾಡ್ಕೊಂತ ಹಂಗ ಮಾಡಂಗಿಲ್ಲ. ಮತ್ತೆ ಝೂಮ್ ಮಾಡ್ತೀರಿ ನೀವು, ಝೂಮ್ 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 ಮಾಡಿ ನೋಡುದು. ಝೂಮ್ ಕಿವ್ಯಾಗ ಹಾಕೊಂಡಾಳ, ಝೂಮ್ ಮಾಡು. ಅಕ್ಕಿ ಬಾಜುಕ್ಕೆ ಯಾರದಾರ, ಝೂಮ್ ಮಾಡು. ಝೂಮ್ ಹಿಂಗ ಮಾಡ್ತೀರಪ್ಪ ಅಂದ್ರೆ ಮೂಗನ ಒಳಗೆ ಹೋಗಿ ಎಂಡೋಸ್ಕೋಪಿನ ಮಾಡ್ತೀರಿ ಹಿಂಗ ಒಳಗೆ ಝೂಮ್ ಮಾಡಿ ಅಟ್ಟು ಝೂಮ್. ಊರು ಸಾಬ್ರಿ ಸ್ಟೇಟಸ್ ಮಾಡ್ಕೊಂತ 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 2 ಹೊಡೆದಕತ್ತ ಸರ್. 2 ಹೊಡೆದ ಮೇಲೆ ಎಲ್ಲಿ ಬರ್ಬೇಕು ನೀ ಅಂತ ಬಿದ್ದು ಬಿಡ್ತೀರಿ ಬಾಯ್ ಹಾಕೊಂಡು. ತಲಿ ಒಂದ್ ಕಡೆ ಇಟ್ಟಿರ್ತೀರಿ, ಹೇಳ್ಬೇಕಾದ್ರೆ ಕಾಲು ಒಂದ್ ಕಡೆ ಬಂದಿರ್ತದೆ. ಕೆಲವ್ರು ಮ್ಯಾಲ ಮಕ್ಕೊಂಡಿರ್ತೀರಿ, ಹೇಳ್ಬೇಕಾದ್ರೆ ಹುಡುಕಿಂದನೇ ಹೇಳ್ತೀರಿ.
ಕೆಲವ್ರು ಎಲ್ಲಿ ಮಲ್ಕೊಂಡಿವ್ ಖಬರ್ ಇಲ್ಲ. ಹಿಂಗಾದಾಗ ನಿಮಗೆ ಕ್ಲಾಸ್ನಾಗ ನಿದ್ದೆ ಬರಬೇಡ ಅಂದ್ರೆ ಹೆಂಗ ಸರ್? ಭಾಳ ಮಂದಿ ಇಲ್ಲಿ ಉಪನ್ಯಾಸಕರಿದ್ರಿ. ಸೊ 8 ತಾಸು ನಿದ್ದೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಮೊದ್ಲೇದು ಸೂತ್ರ. 24 ತಾಸು ಅದಾವಿಲ್ಲ, 24 ತಾಸಿನೊಳಗೆ 8 ತಾಸು ತೆಗೆದ್ರೆ ಏನ್ ಮಾಡಿದ್ರಿ? ನಿದ್ದಿನ ಮಾಡೋದು. ನಿದ್ದೆಯ ಬುದ್ಧಿಯ ಮೂಲ ಅಂತ ಹೇಳ್ತಿದ್ರು ಹಳೆ ಮಂದಿ. 8 ತಾಸು ನಿದ್ದೆ ಆತ, ಇನ್ 8 ತಾಸು ಉಳಿತ. 8 ತಾಸು ಏನಪ್ಪಾ ಅಂತಂದ್ರೆ ನಿಮ್ಗೆ ಕೊಟ್ಟಂತ ಕೆಲಸಗಳನ್ನ ಸರಿಯಾಗಿ ಮಾಡ್ರಿ. ನಿಮ್ದೇನ್ ಕೆಲಸ ಇದೆ ಅಭ್ಯಾಸ ಮಾಡೋದು, ಅದು ಬಿಟ್ಟರೆ ಬೇರೆ ಏನು ಮಾಡಬೇಡ, ಬರೀ ಅಭ್ಯಾಸ. 8 ತಾಸು ನಮಗೆಲ್ಲ ಏನು ಸರ್, ನಮಗೆ ಕೊಟ್ಟಂತ ಕೆಲಸವನ್ನ ನಾವು 8 ತಾಸು ಕರೆಕ್ಟಾಗಿ ಮಾಡೋದು. ನಮ್ದು ಏನು ಉಪನ್ಯಾಸ ಮಾಡೋದಿರ್ಲಿ, ಯಾವುದೇ ಚಟುವಟಿಕೆ ಇರಲಿ, 8 ತಾಸು ಅರ್ಥಾತ್ 24 ತಾಸು ಏನಾಯ್ತು, ಒಂದ್ 8 ತಾಸು ನಿದ್ದೆ ಆಯ್ತು, 8 ತಾಸು ನಿಮ್ಮ ಚಟುವಟಿಕೆ. ನಿಮ್ಮ ಚಟುವಟಿಕೆ ಅಂದ್ರೆ ಏನು? ಸ್ಟಡಿ. ಸ್ಟಡಿ ಬಿಟ್ರೆ ಬೇರೆ ಏನು ತಗೊಳ್ಳಬೇಡ್ರಿ ನೀವು ತಲೆ ಮೇಲೆ. ಭವಿಷ್ಯ ಬೇರೆದವ್ರ ಕಡೆ ಇಲ್ಲ, ನಿಮ್ಮ ಕೈಯಲ್ಲ. ಯಾವ ಭವಿಷ್ಯ ಏನಾರು ಹೇಳಿದ್ರೆ ಅದು ಸುಳ್ಳು ಮಾಡಿ ತೋರಿಸ್ಬೇಕು ನೀವು. ಆ ಶಕ್ತಿ ನಿಮ್ಮಲ್ಲಿ ಅದು, ಅರ್ಥಲ್ಲ? ಅದಕ್ಕೆ start your day with music and meditation, ಭಾಳ ಇಂಪಾರ್ಟೆಂಟ್ ಇದು. ಮುಂಜಾನೆ ಎದ್ದು ನೀವು ಸಾರೆಗಮ ಪದನಿ ಸಾಂಗ್ ಕೂತ್ ಕೂಡ್ರಿ, ಒಂದು ಈಟಿ ಹಚ್ಕೊಂಡು ಮನ್ಯಾಗ ಸಾವನ್ನು ಕೇಳ್ಕೊತ ನೀವು ಕೂಡ್ರಿ, ಅವಾಗ ನೋಡ್ರಿ ನಿಮ್ಮಲ್ಲಿ ಒಂದು ತಿಂಗಳೊಳಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತದೆ. ಅದಕ್ಕೆ ಎಲ್ಲಾರು ಒಮ್ಮೆ ಸಾರೆಗಮ ಪದನಿ ಸಂತೀರ ನನ್ನ ಜೊತೆಗೆ? ಸಾ ರೇ ಧ ನಿ ಸಾ ನಿ ಪ ಮ ಗ ರೇ ಸಾ. ಇನ್ನೊಮ್ಮೆ ಸಾ ರೇ ಗ ಮ ಪ ಧ ನಿ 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 ಸಾ ಸಾ ನಿ ಧ ಪ ಮ ಗ ರೇ ಸಾ. ಯಾಕಪ್ಪ ಅಂತಂದ್ರೆ ನೀವ್ ಏನೇನು ತಿನ್ನಬಾರ್ದು ಅದನ್ನ ತಿನ್ನಾಕತ್ತೀರಿ, ಏನೇನು ಮಾಡಬಾರ್ದು ಅದನ್ನ ಮಾಡಾಕತ್ತೀರಿ. ಜಿಮ್ ಅಂತ ಹೋಗ್ಕೋ, ಜಿಮ್ ಮಾಡ್ತೀನಿ, ಜಿಮ್ ಮಾಡ್ತೀನಿ, ಹ್ಮ್ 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 ಹಾರ್ಟ್ ಸಾಯ್ತೀನಿ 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 ಅಂತ ಸರ್ ಜಿಮ್ ಮಾಡ್ತಾವ. ದಯಮಾಡಿ ನಿಮ್ಗೆಲ್ಲ ಹುಡುಗಿಯರ್ ಹೇಳಕತ್ತೀನಿ, ಇನ್ನು ಮದುವೆ ಆಗಿಲ್ಲ, ಯಾವರ ಅಗದಿ ಬಾಡಿ ಬಿಲ್ಡರ್ ಬಂದಂದ್ರ ಅವ್ನು ರಿಜೆಕ್ಟ್ ಮಾಡ್ರಿ, ಮದುವೆ ಆಗೋದು ನಡಿ ಅಂತ ಹೇಳ್ರಿ, ಗೆಟ್ ಔಟ್ ಅಂತ. ಬಾಡಿ ಅಟ್ಟ ಗಟ್ಟಿ ಇರ್ತೈತಿ ಅವ್ರಿಗೆ, ಅಗದಿ ಮಸಲ್ಸ್ ಗಿಸಲ್ಸ್ ಭಯಂಕರ ಬಿಟ್ಟಿರ್ತಾರ, ಒಳಗ್ ಹಾರ್ಟ್ ಕುಯ್ ಕುಯ್ ಅಂತಿರ್ತೈತಿ, ಸಾಯ್ತೀನಿ ಸಾಯ್ತೀನಿ ಅಂತಿರ್ತೈತಿ. ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಒಳಗೆ ಅತಿಶಯವಾಗಿ ಯುವಕರು ಬಂದು ಕುಂತಾರ ಸರ್, ನನ್ನ ಹಾರ್ಟ್ ವೀಕ್ ಆಗಾಕತ್ತೈತಿ, ವೀಕ್ ಆಗಾಕತ್ತೈತಿ. ಯಾಕಪ್ಪ ಅಂದ್ರೆ ನೀವು ಅತಿರೇಕವಾಗಿ ವ್ಯಾಯಾಮ ಮಾಡ್ಲಿಕ್ಕತ್ತೀರಿ, ಅತಿರೇಕವಾಗಿ ಅಲ್ಲೇನೋ ಪೌಡರ್ ಗಿೌಡರ್ ಕೊಡ್ತಾರ ನಿಮ್ಗೆ ತಿನ್ನಾಕ, ಅದನ್ನ ತಿನ್ನಾಕತ್ತೀರಿ. ಎಷ್ಟು ಮಾಡ್ಬೇಕಪ್ಪ ಅಂತಂದ್ರೆ ಅಷ್ಟೇ ಮಾಡ್ಬೇಕು. ದಿವ್ಸಕ್ಕೆ ಅರ್ಧ ತಾಸು ಬರೀ ವಾಕಿಂಗ್ ಮಾಡ್ರಿ ಸಾಕು. ನೀವು ನಿಮ್ದೇನು ಮಸಲ್ಸ್ ಬೆಳೆಸ್ಬೇಕಂತ ಇರೋದಿಲ್ಲ, ಯಾವುದೇ ಅನಾಟಮಿ ಫಿಸಿಯಾಲಜಿ ಇಟ್ಟೇ ಮಸಲ್ಸ್ ಇರ್ಬೇಕಂತ ಇರುತ್ತೆ. ನಾವು ಅದನ್ನ ಏನ್ ಮಾಡತ್ತೀವಿ, ಅತಿರೇಕ ಬೆಳೆಸಾಕತ್ತೀವಿ. ಅತಿರೇಕ ಜಿಮ್ ಮಾಡಿ ಮಾಡಿ ನೋಡ್ರಿ, ಜಿಮ್ ಮಾಡ್ತಿರ್ತಾರ ನೋಡ್ರಿ, 2 ತಾಸು ಅಲ್ಲೇ ಇರ್ತಾವು. ಹ್ಮ್ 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 ಹಿಂಗ್ ಬರ್ತಾನ ಹೊರಗೆ, ಹಿಂಗ್ ಕೈ ಬಿಸ್ಕೊಂತ, ಒಳಗ್ ಹಾರ್ಟ್ ವೀಕ್ ಆಗಿರ್ತೈತಿ. ಸತ್ಯ. ತಾಳಿ ಕಟ್ಟಕ್ ಹೋಗ್ತೈತಿ, ಅಲ್ಲಿ ಹಾರ್ಟ್ ಅಟ್ಯಾಕ್ ಅಲ್ಲೇ ಸತ್ಯ. ಭಾರತ್ನಾಗ ಕುಣಿತಿರ್ತೈತಿ ಕುದುರೆ ಜೊತೆಗೆ, ಕುಯ್ಕೊಂತ ಕುಣ್ಕೊಂತನ ಸತ್ಯ. ಸೊ ಅತಿರೇಕವಾಗಿ ವ್ಯಾಯಾಮ ಮಾಡಬೇಡ್ರಿ, ತಿಳಿದ? Very important. Health and healthy habits. Health and 2 hours you should spend your time, your health, healthy habits. Healthy habits ಅಂತೀವಿ ನಾವು. ಏನು ಹೆಲ್ತಿ ಹ್ಯಾಬಿಟ್ಸ್? ಹೆಲ್ತಿ ಹ್ಯಾಬಿಟ್ಸ್ ಅಂದ್ರೆ ಯಾವ ಗೊತ್ತೇ ಇಲ್ಲ ಸರ್ ಹುಡುಗರು. ಗುಟ್ಕಾ ತಿನ್ನೋದು ಅಗದಿ ಹೆಲ್ತಿ ಹ್ಯಾಬಿಟ್ಸ್, ಸಿಗರೇಟ್ ಸೇದೋದು ಅತಿರೇಕ ಹೆಲ್ತಿ ಹ್ಯಾಬಿಟ್ಸು, ಆಮೇಲೆ ಡ್ರಗ್ ಅಡಿಕ್ಷನ್ ಹೆಲ್ತಿ ಹ್ಯಾಬಿಟ್ಸ್. ನಮ್ಮ
ನೀಟ್ ಆಗಲಿ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಆಗಲಿ, ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನ್ ಆಗಲಿ, ಇದ್ರೊಳಗೆ ಪಾಸ್ ಆಗ್ತಾರೆ, ರ್ಯಾಂಕ್ನೊಳಗೆ ಬರ್ತಾರೆ. ಅವ್ರ ಅಟ್ಟಹಾಸದ ಮುಂದೆ, ಅವ್ರ ಸೊಕ್ಕಿನ ಮುಂದೆ, ಸೊಕ್ಕ ಅಂತ ನಾನು ವಿಶೇಷವಾಗಿ ಬಳಸ್ತೇನೆ, ನೋವು ಆಗ್ತದೆ ನಮಗೆ. 97ರಷ್ಟು ಜನ ವಿದ್ಯಾರ್ಥಿಗಳು, ತರುಣರು ಮಾರಿ ಉಡಿಸ್ಕೊಂಡು ಸುಮ್ಮನೆ ಕೊಡಬೇಕಾಗ್ತದೆ. ಯಾಕೆ ಅಂತಂದ್ರೆ, ಏನಪ್ಪ ನಮಗೂ ಒಂದೇ ನಂಬರ್ ಬರಲಿಲ್ಲ, ನಮಗೂ ಬೆಲ್ಲದ ಅಜ್ಜ ಅವ್ರ ಕಡೆಯಿಂದ ಸಾಮಾನು ಆಗ್ತಿತ್ತು, ಫಸ್ಟ್ ಬಂದಿದ್ರೆ ಪೇಪರ್ನಾಗ ಫೋಟೋ ಬರ್ತಿತ್ತು, ನಾವೇನು ಮಾಡ್ಬೇಕು ಈಗ, ನಮ್ಮ ತಾಯಿಗೆ ಹೆಂಗೆ ಮುಖ ತೋರಿಸ್ಬೇಕು, ತಂದೆಗೆ ಹೆಂಗೆ ಮುಖ ತೋರಿಸ್ಬೇಕು ನಾನು? ಈ ಒತ್ತಡ ಹೆಚ್ಚಾಗಿ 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 ಅದು ಹೊರಗೆ ಬರ್ಬೇಕಲ್ಲ ಒತ್ತಡ, ಅದು ಹೊರಗೆ ನಿವಾರಣೆ ಸಲುವಾಗಿ ಆತ್ಮಹತ್ಯೆಯಂಥ ಕೇಡು ವಿಷಯವನ್ನ ನಿರ್ಧಾರ ತಗೋತೇವೆ. ಅಂದ್ರೆ ಜಗತ್ತಾಗ ಬದುಕೇವಿಲ್ಲ ಎಲ್ಲರೂ. 97ರಷ್ಟು ಮಂದಿನೇ ಬದುಕ್ತಾರೆ ಇಲ್ಲ ಜಗತ್ತಿನೊಳಗೆ, ನಮ್ಮ ದೇಶದೊಳಗೆ ರಾಜ್ಯ ಆಳ್ತಾರೆ ಇಲ್ಲ.
ನಮ್ಮ ಬೆಲ್ಲ ಸರ್ 4 ಸತ MLA ಆಗಿದ್ದಾರೆ ಧಾರವಾಡದ. ಸರ್ವಶ್ರೇಷ್ಠ ಶಾಸಕರು ಅಂತ ತಂದು ವಿಧಾನಸಭೆಯಲ್ಲಿ ಪ್ರಶಸ್ತಿ ತಗೊಂಡಿದ್ದಾರೆ. ಸರ್ವಶ್ರೇಷ್ಠ ಶಾಸಕರು. ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ನಿಮ್ಗೆ ಗೊತ್ತದನ? ಏನು ಓದ್ಯಾರ ಅವರು? ಕಾರಣಾಂತರಗಳಿಂದ ಕುಟುಂಬ ನಿರ್ವಹಣೆಗೆ ತೊಂದರೆ ಆಗಬಾರ್ದು, ಸುಲಲಿತವಾಗಿ ನಡೀಬೇಕು ಅಂತ ಅನ್ನೋ ದೃಷ್ಟಿಯಿಂದ ಅವರು ಬರೀ 10ನೇ ಕ್ಲಾಸಿಗೆ ತಮ್ಮ ವಿದ್ಯಾಭ್ಯಾಸವನ್ನು ನಿಲ್ಲಿಸ್ಬಿಟ್ರು. ಆದ್ರೆ ಅವರ ಸಾಧನೆ 4 ಸತಿ MLA, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಇತಿ ಮನ್ಮನ್ಯನ ಕರ್ನಾಟಕ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು. ಹೀಗಾಗಿ ನಾಡು ನುಡಿ ಜನರ ಬಗ್ಗೆ ಮಾರ್ಗದರ್ಶನ ನೀಡ್ತಕ್ಕಂಥ ಒಂದು ಸ್ಥಾನಮಾನವನ್ನು ಅವರಿಗೆ ಎಲ್ಲ ಸಹೃದಯರು ದಯಪಾಲಿಸಿದರು. ನೀವು ಹಂಗ ಆಗ್ಲಿಕ್ಕೆ ಬರ್ತದಲ್ಲ, ಓದ್ಲಿಕ್ಕೆ ನೀವು ಗೆಲ್ಲುವ ಪ್ರಯತ್ನ ಮಾಡಬೇಕು. ಫಸ್ಟ್ ರ್ಯಾಂಕ್ ಬರ್ಬೇಕಂತ ಅನ್ನುವಂಥದ್ದು ಓದಬೇಕು. ನಾನು ಆಗಲೇಬೇಕು ಅಂತ ಓದಬೇಕು. ಮತ್ತು ವಿದ್ಯೆ ಏನದಲ್ಲ, ಪರಿಶ್ರಮ ಇಲ್ಲದೆ ಬರುವುದಿಲ್ಲ. ಕಾಪಿ ಹೊಡೆದ್ರೆ ಫಸ್ಟ್ ರ್ಯಾಂಕ್ ಬರುವುದಿಲ್ಲ. ನೀವು ಓದಬೇಕು, ಓದಿದ್ರೆ ಅಷ್ಟೇ ಬರ್ತದೆ. ಮೇಲಾಗಿ ಈ ನೈತಿಕ ಮೌಲ್ಯಗಳು ದುರ್ದೈವದಿಂದ ನಮ್ಮ ಸಮಾಜದಲ್ಲಿ ಬಹಳಷ್ಟು ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು. ಸುಳ್ಳು ಹೇಳಿದ್ರೆ ನಮಗಿಂತ ಹೇಳ್ಕೊಂಡು ನಮ್ಮ ಆತ್ಮಕ್ಕೆ ನಾವು ಸುಳ್ಳು ಹೇಳ್ಕೋಬಾರ್ದು. ನಮ್ಮ ತಂದೆ ತಾಯಿ ಹೇಳ್ತಾರೆ ಸರಿನೇ. ಒಬ್ಬರಿಗೆ ಹಿಂಸೆ ಮಾಡಬಾರ್ದು. ಹಿಂಸೆದೊಳಗೆ ಎರಡು ಪ್ರಕಾರ, ದೈಹಿಕ ಹಿಂಸೆ ಇರ್ಬೋದು, ಮಾನಸಿಕ ಹಿಂಸೆನೂ ಇರ್ಬೋದು. ಕ್ರೌರ್ಯಕ್ಕೆ ಮನಸ್ಸು ಹೋಗಬಾರ್ದು. ಇವನ್ನ ನೀವು ವಿಚಾರ ಇಟ್ಟುಕೊಂಡ್ರೆ ನೀವು ಮತ್ತು ಬಹಳಷ್ಟು ಜನ ಕೆಳ ಸ್ತರಗಳಿಂದ ಬಂದಂಥ ಜನನೇ ಜಾಸ್ತಿ ಇದ್ದಾರೆ. ಕೆಳಗಿನ ಜಾತಿ ಇರ್ಬೋದು, ಆರ್ಥಿಕವಾಗಿ ಹೀನಾಯ ಸ್ಥಿತಿಯೊಳಗಿರ್ಬೋದು, ಅವರೆಲ್ಲರೂ ಮುಂದೆ ಬಂದಾರೆ. ಇಲ್ಲಿ ಫೋಟೋ ಹಾಕಿರಲ್ಲ ಎಲ್ಲರದು, ಇದ್ರೊಳಗೆ 90% ಪಾಲ ಜನ ಅತ್ಯಂತ ಕರುಣಾಜನಕ ಪರಿಸ್ಥಿತಿಯಲ್ಲಿ ಬದುಕಿ ಬಾಳೆ ಗೆದ್ದಾರೆ ಜೀವನದೊಳಗೆ. ಅದಕ್ಕೆ ನಾನು ಸ್ನೇಹಿತರೆ ನಿಮ್ಗೆ ಹೇಳ್ತೀನಿ, ಯುವ ಸ್ನೇಹಿತರೆ, ನೀವು ಜೀವನದೊಳಗೆ ಗೆಲ್ರಿ, ಪರೀಕ್ಷೆಯೊಳಗೂ ಗೆಲ್ರಿ, ಜೀವನದೊಳಗೂ ಗೆಲ್ರಿ, ಮುಂದೆ ನೀವು ಸಂಸಾರದೊಳಗೂ ಗೆಲ್ರಿ. ಅದಕ್ಕೆ ನನಗೆ ಇದೊಂದು ಅವಕಾಶವನ್ನು ಕೊಟ್ಟಿದಂಥ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರಿಗೆ ಮತ್ತು ಮಾಂತಣ್ಣ ನರೇಗಲ್ ಅವರಿಗೆ, ಕಲಾಣ ಕೌಜಲಗಿ ಅವರಿಗೆ ನನ್ನ ಅತ್ಯಂತ ಪ್ರೇಮಪೂರ್ವಕ ನಮನಗಳನ್ನು ಸಲ್ಲಿಸ್ತೇನೆ. ನಮಗೆ ಒಂದು ಮಾತು ಹೇಳಿದ್ರು ಲಿಂಗರಾಜ ಅಂಗಡಿಯವರು, ನಾನು ಸ್ವಲ್ಪ ನಗಿ ಬಂತು. ವಿದ್ಯಾವರ್ಧಕ ಸಂಘದಿಂದ ಮೊನ್ನೆ ಜಯಶಾಲಿಗಳಾದಂಥ ಇವ್ರಿಗೆ ಪ್ರತಿ ತಿಂಗಳಿಗೆ ಇಬ್ಬರಿಗೆ ನಾವು ಸನ್ಮಾನ ಮಾಡ್ತೀವಿ ಅಂತ ತಿಳ್ಕೊಂತಂದು, ಅದು ನನಗೆ ನಾನು ಸೋತವ, ನಾನು ನನಗೆ ಯಾಕೆ ಸನ್ಮಾನ ಮಾಡ್ತಾರ ಅಂತ ತಿಳ್ಕೊಂತನ್ನುವಂಥದ್ದು ನನಗೆ ಸ್ವಲ್ಪ ನಗಿ ಬಂತು, ಕ್ಷಮಿಸ್ಬೇಕು. ಇಟ್ಕೊಂಡ್ಮೇಲೆ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸಿ. ಸೋತ್ರ ಗೆದ್ದಿದ್ದು ಕಿಮ್ಮತ್ ಬರ್ತದೆ, ಸೋಲಿಲ್ಲ ಅಂದ್ರೆ ಗೆದ್ದಿದ್ದ ಕಿಮ್ಮತ್ ಇಲ್ಲೇ ಇಲ್ಲ. ಆ ದೃಷ್ಟಿಯಿಂದ ನಿರಾಶೆ ಬಂದ್ಬೇಡ್ರಿ, ಒತ್ತಡಕ್ಕೆ ಒಳಗೊಡ್ಬೇಡ್ರಿ. ದೇವ್ರು ನಂಬ್ತಿದ್ರೆ ದೇವ್ರ ಮೇಲೆ ಭಾರ ಹಾಕ್ರಿ, ಸತ್ಯವನ್ನು ನಂಬ್ತಿದ್ರೆ ಸತ್ಯದ ಮೇಲೆ ಭಾರ ಹಾಕ್ರಿ, ನೈತಿಕ ಆಚರಣೆ ಮೇಲೆ ಭಾರ ಹಾಕ್ರಿ. ನಿಮ್ಮ ಒತ್ತಡ ಕಡಿಮೆ ಮಾಡ್ಕೊಡ್ರಿ, ಬೇರೆ ಕಡೆ ಹೋಗ್ರಿ. ಆ ದೃಷ್ಟಿಯಿಂದ ನಿಮ್ಗೆಲ್ಲರಿಗೂ ಮಾತಾಡುವ ಹೆಣ್ಣು ಮಕ್ಕಳಿಗೆ, ಮಾತಾಡಲಾರ್ದೆ ಇರತಕ್ಕಂಥ ಗಂಡು ಹುಡುಗರಿಗೆ ಒಳ್ಳೇದಾಗಲಿ ಮತ್ತು ದೇವರ ಒಳ್ಳೆ ಶುಭ ಕೊಡಲಿ ಅಂತ ಕೇಳಿಕೊಂಡು.
ಈ ಕನ್ನಡ ನಾಡು ಶ್ರೀಗಂಧದ ಬೀಡು, ಈ ಅಂದದ ನಾಡು ಬಂಗಾರದ ಗೂಡು, ನೋಡಲು ಸಾಲದು ನನ್ನೆರಡು ಕಂಗಳು, ಹೇಳಲು ಬಾರದು ಬಾಯೋಳು ನುಡಿಗಳು, ಕಣ್ಣಂಬಾಡಿಯನು ಕಂಡರೆ ಮರೆಯುವೆ ನನ್ನನ್ನು, ಆಹಾ ಕಣ್ಣಂಬಾಡಿಯನು ಕಂಡರೆ ಮರೆಯುವೆ ನನ್ನನ್ನು.
ದೇವಾ ಪುರಸ್ಕಾರ 2025 ಉಪನ್ಯಾಸ ಹಾಗೂ ಕನ್ನಡ ನಾಡು ನುಡಿ ಗೀತೆ. ಈಗಾಗಲೇ ತಾವು ಖ್ಯಾತ ಉಪನ್ಯಾಸಕರಾದ ಶ್ರೀಧರ್ ಕುಲಕರ್ಣಿ ಅವರಿಂದ ಯುವಕರಲ್ಲಿ ಮಾನಸಿಕ ಒತ್ತಡ ನಿರ್ವಹಣೆ ಹೇಗೆ ಆ ಹಿನ್ನೆಲೆಯ ಒಳಗೆ ಸಾಕಷ್ಟು ವಿಷಯಗಳನ್ನು ಅವರು ತಿಳಿಸಿಕೊಟ್ಟಿದ್ರು, ತಾವೆಲ್ಲ ಕೇಳಿದ್ದೀರಿ. ಇನ್ನು ತಾವೆಲ್ಲ ನಿಜಕ್ಕೂ ಜೀವನದಲ್ಲಿ ಒಂದು ಗುರಿ ಇಡಬೇಕು, ಮನಸ್ಸು ಮಾಡಬೇಕು, ಗುರಿ ನಿಲ್ಲುವವರೆಗೂ ನಿಲ್ಲದಿರಿ, ಅದು ಏಕಾಗ್ರತೆ ಅಧ್ಯಯನದ ಮೂಲಕ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿ ನನ್ನ ಮಾತಿಗೆ ಇಲ್ಲೇ ವಿರಾಮ ನೀಡ್ತಾ ಇದ್ದೀನಿ. ಈಗ ಅಧ್ಯಕ್ಷೀಯ ಮಾತು ಮಾನ್ಯ ಚಂದ್ರಕಾಂತ್ ಬೆಲ್ಲದವರು ಒಂದೆರಡು ನುಡಿಗಳನ್ನು ಆಡ್ಬೇಕಂತ ಕೇಳಿಕೊಂಡು.
ಬಹಳ ಮಹತ್ವದ ವಿಷಯಗಳನ್ನು ಮಕ್ಕಳಿಗಾಗಿ ಏರ್ಪಡಿಸಿರುವುದು ನನಗೆ ತುಂಬ ಸಂತೋಷವನ್ನು ನೀಡಿದೆ. ಮತ್ತು ಎಲ್ಲ ಮಕ್ಕಳು ಅದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿನಿಯರೇ ಹೆಚ್ಚು ಕಾಣ್ತಾ ಇದ್ದಾರೆ ನನಗೆ. ವಿದ್ಯಾರ್ಥಿನಿಯರು ಎಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಷ್ಟು ವಿದ್ಯಾರ್ಥಿಗಳು ಕಾಣ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆದರೆ ವಿದ್ಯಾರ್ಥಿನಿಯರು ಇವತ್ತು ಭಾಳ ಪ್ರತಿಭಾವಂತರಾಗಿ ಇವತ್ತು ನಾಡಿಗೆ, ತಮ್ಮ ಕುಟುಂಬಕ್ಕೆ, ಎಲ್ಲರಿಗೂ ಹೆಚ್ಚು ಶ್ರೇಯಸ್ಸನ್ನು ತರುವಲ್ಲಿ ಅವರ ಬೆಳವಣಿಗೆ ಆಗಲಿ. ಮತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ, ಉಪನ್ಯಾಸ ಹಾಗೂ ಕನ್ನಡ ನಾಡು ನುಡಿ ಗೀತೆ ಇವುಗಳ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿರುವುದಕ್ಕೆ ನೀವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ಭಾಳ ಮುಖ್ಯವಾಗಿ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ ಎಲ್ಲರಿಗೂ ನಾನು ತುಂಬ ತುಂಬ ಹೃದಯದಿಂದ ನಮಸ್ಕಾರಗಳು.